ನಾನು ಅನ್ಕೊಂಡಿದ್ದು ಸಾಧಿಸೋವರೆಗೂ ಬಿಡೋದಿಲ್ಲ ವೈಷ್ಣು. ಹ್ಞೂ ನಾನು ಹಂಗೆ ಹೆಂಗೆ ಅಂತ ಗೊತ್ತಲ್ಲ. ಹಾಂ ನೋಡು, ಇವಾಗ ನಾನೇನು ಹೆದರ್ಕೊಳ್ಳಿಲ್ಲ, ಸಾಧಾರಷ್ಟು ಮನೆ ಒಳಗಡೆ ಬಂದ್ಬಿಟ್ಟೆ. ರಾಕಿ ನನಗೆ ಅಷ್ಟೊಂದು ಧೈರ್ಯ ಕೊಟ್ಟಿದ್ದ. ಹ್ಞೂ ನೀನು ನಿಮ್ಮ ಮನೆ ಸೊಸೆ, ನೀನೇನು ಹೆದ್ರ್ಕೊಂಬ ಅವಶ್ಯಕತೆ ಇರಲ್ಲ, ಈ ಹೆದ್ರ್ಕೋಬೇಡ, ನೀನು ಧೈರ್ಯವಾಗಿ ಬಾ, ಇದು ನಮ್ಮ ಮನೆ, ಏನೋ ಅವ್ರಪ್ಪನ ಮನೆ ಅಲ್ಲ ಅಂತ ಹೇಳಿ ಹೇಳಿದ್ದ. ನಾನು ಅದಕ್ಕೆ ಅಂದ್ಕೊಂಡು ಸಾಧಿಸ್ಬಿಟ್ಟೆ, ನಾನು ಬಿಡಲಿಲ್ಲ. <laughs> ನಾನು ಹೆಂಗೆ ಅಂತ ಗೊತ್ತಲ್ಲ. ಹ್ಞೂ ನೀವು ಅಂದ್ಕೊಂಡಿದ್ದು ಸಾಧಿಸ್ತೀರ, ಯಾವತ್ತೇ ಆಗಲಿ, ಯಾವ ಕೆಲಸದಲ್ಲೇ ಆಗಲಿ ನೀವು ಅಂದ್ಕೊಂಡಿದ್ದು ಸಕ್ಸಸ್ ಆಗೇ ಆಗುತ್ತೆ. ನಾನು ಆಗಲೇ ಎಷ್ಟೊಂದು ನೋಡಿದ್ದೀನಿ. ಹ್ಞೂ ಅಲ್ವಾ? ನಾನು ಹಾಗೇನೆ, ನಾನು ಅಂದ್ಕೊಂಡಿದ್ದು ಸಾಧಿಸ್ಬಿಡ್ತೀನಿ. ನಾನು ನಾನು ಏನು ಅಂದ್ಕೊತೀನಿ ಅದನ್ನು ಮಾಡೋವರೆಗೂ ನನಗೂ ಸಮಾಧಾನ ಇಲ್ಲ. ಅವಳು ಬೇರೆ ಅಡುಗೆ ಮಾಡ್ಕೊತಾಳೆ, ನಾವು ಬೇರೆ ಅಡುಗೆ ಮಾಡ್ತೀವಿ. ಹಿಂಗೆ ಒಬ್ರಿಗೊಬ್ರು ಬೇರೆ ಬೇರೆ ಮಾಡ್ಕೊಂಡು ತಿಂತೀವಿ. ಹ್ಞೂ ಹಿಂಗೆ ಹಿಂಗೆ ಅಂತ ಹೇಳಿ ಏನು ರೋಪ್ ಹಾಕಿದ್ಲು ರಾಕಿ, ಏನು ನೀನೇನು ಕೇಳಬೇಡ ಅಂತಂದು ನಾನೇನು ಕೇಳೋಕ್ಕೆ ಹೋಗಲಿಲ್ಲ ಅವಳನ್ನ. ಏ ಆಗಿದ್ದಾಗಲಿ ಅಂತೇಳಿ ಸುಮ್ಮನಾಗ್ಬಿಟ್ಟೆ. ಅಯ್ಯೋ ವಿಚಿತ್ರ ಅಪ್ಪ, ನಮ್ಮದೇ ವಾಸಿ. ನಮ್ಮ ಮನೇಲೆಲ್ಲ ಎಷ್ಟು ಆರಾಮಾಗಿ ಎಷ್ಟು ಚೆನ್ನಾಗಿದ್ದೀವಿ ಗೊತ್ತಾ? ಹ್ಞೂ ನಮ್ಮದು ಎಂಥ ಮನೆ ಹೇಳು ಯಪ್ಪ, ನಿಮ್ಮ ಮನೆ ನೋಡಿದ್ರೆ ನಮ್ಮ ಮನೆ ನೋಡ್ಬೇಕು ನೀವು. ಹ್ಞೂ ಹೆಂಗೆ ಕಾಮತ್ತೆ ಅಲ್ವಾ ನಮ್ಮ ಮನೆ ಹೆಂಗೈತೆ. ಹೌದು, ನಾನು ಕೇಳೋಣ ಅಂದ್ಕೊಂಡೆ. ಅಲ್ಲ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಎಲ್ಲನ ಎಲ್ಲಿಂದ ದುಡಿದ್ರು ಅಷ್ಟೊಂದು ದುಡ್ಡು ಎಲ್ಲಿ ತಕೊಂಬಂದರು ಅಂತ ಡೂಪ್ಲೆಕ್ಸ್ ಮನೆ ಕಟ್ಟೋಕ್ಕೆ? ಅಲ್ಲ, ಎಷ್ಟು ಎರಡು ಅಫ್ಟೇರ್ ಮನೆ ಕಟ್ಟಿದ್ದಾರೆ. ಹಾಂ, ಅಂಥ ಮನೆ ಹಾಗೆ ನಮ್ಮೂರಲ್ಲಿ ಯಾವುದೂ ಇಲ್ಲ. ಏ ಒಂದು ಮನೆ, ಹ್ಞೂ ಮೇಲ್ಗಡೆ ಒಂದು ಕೆಳಗಡೆ ಒಂದು. ಹಾಂ, ನಮ್ಮ ನಮ್ಮೂರಾಗೇನೆ ನಂಬರ್ ಒನ್ ಮನೆ ಅಲ್ಲ ಈ ಎಲ್ಲ ಈ ಹೆಂಗೆ ಕಟ್ಟಿದ್ರು ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ. ಚೆನ್ನಾಗಿ ದುಡ್ಡು ಮಾಡಿದ್ದಾರೆ, ಎಲ್ಲ ದುಡ್ಡು ಇಟ್ಕೊಂಡಿದ್ದಾರೆ. ನಮ್ಮ ಅಣ್ಣವ್ರಿಬ್ಬರು ಚೆನ್ನಾಗಿ ದುಡಿತಾರೆ, ನಮ್ಮ ಅಪ್ಪಾಜಿನೂ ಚೆನ್ನಾಗಿ ದುಡಿತಾರೆ, ಎಲ್ಲ ಚೆನ್ನಾಗಿ ದುಡಿತಾರಲ್ಲ, ದುಡ್ಡು ಇಟ್ಕೊಂಡಿದ್ದಾರೆ. ಹ್ಞೂ ಹಾಗೆ ನಮ್ಮದು ಜಮೀನಿದೆ, ನಮ್ಮದು ಬೇಜಾನ್ ಜಮೀನಿದೆ. ಏನು ನಾವು ಹೆಂಗಿರ್ಬೋದು ಗೊತ್ತಾ? ಏನು ಬಿಡು, ಹಂಗಾದ್ರೆ ನಿಮ್ಗೇನು ಕಡಿಮೆ ಆಗಿಲ್ಲ ಅಲ್ಲ. ನೀನು ಯಾತನ ಆಗಲಿ ನಿಮ್ಮ ಅಪ್ಪನ ಕೇಳಿ ತೋರಿಸ್ಕ. ಹ್ಞೂ ಸರಿನಾ? ಏನನ ಆಗಲಿ ಹೇಳು. ಈಗ ನನಗೆ ಒಂದು ಐದು ಸಾವಿರ ದುಡ್ಡು ಬೇಕಾಗಿತ್ತು. ನಿಮ್ಮ ಮನೇಲಿ ಎಲ್ಲಾದರೂ ಇಕ್ಕಿದ್ರೆ, ನಿಮ್ಮ ಮನೇಲಿ ಎಲ್ಲಾದರೂ ಇದ್ದರೆ ತಗೊಂಬಂದು ಕೊಡ್ತೀಯಾ? ಸರಿ ಆಯ್ತು ಹೇಳಿ, ನಮ್ಮ ಮನೆಗೇನು ದುಡ್ಡಿಗೆ ಬರಾನೇ ಇಲ್ಲ. ಐದು ಸಾವಿರ ಅಲ್ಲ, ಐವತ್ತು ಸಾವಿರಗಟ್ಟಲೆ ಅಲ್ಲೇ ಎಲ್ಲೋ ಇಕ್ಕಿಟ್ಟು ಇಕ್ಕಿಟ್ಟು ಇಟ್ಟಿರ್ತಾರೆ. ನಮ್ಮ ಮನೇಲಿ ಏನು ದುಡ್ಡಿಗೇನು ನಮ್ಮ ಮನೇಲಿ ಏನಿಲ್ಲ. ಹ್ಞೂ ಎಲ್ಲದರಲ್ಲೂ ನಮ್ಮ ಮನೆಗೆ ನಾನು ಎಷ್ಟೊಂದು ದುಡ್ಡು, ನನಗೇನು ಕಡಿಮೆನೇ ಇಲ್ಲ. ನಾನು ಅದಕ್ಕೆ ಓದೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೊಂಡು ಓದೋಣ ಅಂತ ಹೇಳಿ. ಹ್ಞೂ ನನಗೇನೇನು ಕಡಿಮೆ ಆಗಿಲ್ಲ, ಯಾಕಂದ್ರೆ ನನ್ನ ಎಲ್ಲದರಲ್ಲೂ ನಾನು ತುಂಬ ಇವಾಗ ಅದೃಷ್ಟ ಮಾಡಿದ್ದೀನಿ. ಹ್ಞೂ ನಮ್ಮ ಅಣ್ಣವರಿಬ್ಬರು ನಮ್ಮ ಅಣ್ಣವರಿಬ್ಬರು ನನ್ನ ನೋಡ್ಕೊಳ್ತಾರೆ ಹಿಂಗೆ. ಹ್ಞೂ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಹ್ಞೂ ನೋಡು ಸುಗುಣಕ್ಕ, ನೋಡು ಎಂಥವ್ರ ಜೊತೆ ಮಾತಾಡ್ತಾ ಇದ್ದಾಳೆ ನಿನ್ನ ಮಗಳು, ಏನು ಕೆಟ್ಟ ಮೆಟ್ಟಿಡಿತಾ ಇದ್ದಾಳೆ ಅಂತ ಹೇಳಿ ನೋಡು. ಅದಕ್ಕೆ ನಾನು ಮುಂಚೆಗೆ ಹೇಳ್ತಾ ಇದ್ದೀನಿ ನಿನಗೆ, ನೋಡಿ ಇವಾಗಿಂದಲೇ ಅರ್ಥಕೊಂಡ್ರೆ ಒಂದೋಯ್ತು, ಇಲ್ಲ ಅಂತಂದರೆ ಅವಳ ಬುದ್ಧಿನೇ ಕಲೀತಾಳೆ ನಿನ್ನ ಮಗಳು. ಆಮೇಲೆ ನಿಮಗೆ ಒಂದು ಕೆಟ್ಟ ಹೆಸರು, ನಿಮ್ಮ ಮನೇಲೆಲ್ಲ ಒಳ್ಳೆಯವರು ಇವಳಿಂತವಳಪ್ಪ ಅಂತ ಹೇಳಿ ಎಲ್ಲರೂ ನಿಮ್ಮನ್ನು ಆಡ್ಕೊಂತಾರೆ. ಹ್ಞೂ ನಿಮ್ಮ ಮನೇಲಿ ಎಲ್ಲರೂ ಒಳ್ಳೆಯವ್ರೆ, ಇವಳಿಂದ ಕೆಟ್ಟ ಹೆಸರು ಬರುತ್ತೆ ನೋಡಿ. ವೈಷ್ಣು, ಎದು ಬಾರೆ ಮನೆ ಹತ್ರ, ಎದವಾ ಇಲ್ಲಿ ಯಾಕೆ ಬತ್ತೀಯಾ ನೀನು? ಇಲ್ಲಿ ಬರಬೇಡ ನೋಡು. ಅಯ್ಯೋ ಬೇಜಾರ್ಗೆ ಮಾತಾಡಕ್ಕಂತ ಬರ್ತಾಳೆ, ನಾನೇ ಕರಿತೀನಿ. ವೈಷ್ಣು ಇಲಾಸೆ ಹೋಗ್ತಾ ಇರ್ತಾಳ, ಬಾ ವೈಷ್ಣು ಅಂತೇಳಿ ಕರಿತೀನಿ. ಏನೋ ಪರಿಚಯಪ್ಪ ಮಾತಾಡ್ತಾಳೆ. ಬಿಡಿ ಸುಗುಣಕ್ಕ, ಅದಕ್ಕೆ ಯಾಕೆ ನೀವು ಇಷ್ಟೊಂದು ಸಿಟ್ಟು ಮಾಡ್ಕೊಂತೀರಾ? ಯಾರ ಮಾತಾ ಕೇಳ್ಬಿಟ್ಟು? ಹಾಂ, ಅವಳಿಗೆ ನನ್ನ ಜೊತೆ ಯಾರು ಮಾತಾಡೋ ಆಗಿಲ್ಲ, ನನ್ನ ಜೊತೆ ಯಾರಾದರೂ ಮಾತಾಡಿದ್ರೆ ಸಾಕು ಉರ್ಕೊಂತಿರ್ತಾಳೆ. ಹ್ಞೂ, ಯಾರಿಗಾದ್ರೂ ಬರೀ ಇಂಥ ಜಗಳ ತಂದಿಕ್ಕಕ್ಕೆ ನೋಡ್ತಾ ಇರ್ತಾಳೆ. ಏನೋ ಬೇಜಾರಕ್ಕೆ ಮಾತಾಡ್ತಿದ್ದೆ, ಬರ್ತೀನಿ ನಡಿಯಮ್ಮ. ಅದು ಯಾಕಂಗೆ ಆಡ್ತೀಯ? ಏಯ್ ಎದ್ ಬಾರೆ ಫಸ್ಟು, ಎದ್ ಬರತ್ ಕಲಿ. ನೀನು ಸುಮ್ಮನೆ ನಾನು ಹೇಳಿದ್ದಂಗೆ ಕೇಳಬೇಕಷ್ಟೇನೆ. ಹ್ಞೂ, ಇಲ್ಲದ್ದೆಲ್ಲನ ಮಾತಾಡಿದ್ರೆ ನಾನು ಕೇಳೋದಿಲ್ಲ, ನೀನು ಸುಮ್ಮನೆ ಎದ್ದು ಬರಬೇಕಷ್ಟೇ. ಸುಮ್ಮನೆ ಹೋಗಮ್ಮ, ಮತ್ತೆ ಯಾಕೆ ಬೈತೀಯ ನೀನು? ಸುಮ್ಮನೆ ಹೋಗೋಣ ಅಂಬಲ್ಲ, ನೀನು ಯಾರನ್ನ ಆತು ಹೆಂಗೆ ಅಂತೀಯ ಕಣಮ್ಮ, ನಿನಗೆ ಬುದ್ಧಿ ಇಲ್ಲ. ಬಿಡು ಹೇಳ್ತೀನಿ, ಇನ್ನೊಂದು ಎರಡು ಬಿಡು. ಹಾಂ, ಇಲ್ಲಿ ಬತ್ತಾಳೆ, ಇಲ್ಲಿ ಮಾತಾಡಕ್ಕೆ ಉಳ್ತಾಕಿ. ಹಾಂ, ಇನ್ಯಾರು ಸಿಗ್ಲಿಲ್ವ ಇವಳಿಗೆ ಊರಾಗೆ ಅಮ್ಮಂಗೆ? ಸುಗುಣ ನಾಲ್ಕು ತೀಡಿ, ಇನ್ನೂ ನಾಲ್ಕು ತೀಡಿ, ನನ್ನ ಒಂದು ಎರಡು ತೀಡಿ ಹೇಳ್ತೀನಿ. ಹಾಂ, ಬೋಲ್ ಕೆಟ್ಟ ಮೆಟ್ಟಿಡ್ದೈತೆ ನಿಮ್ಮ ಹುಡುಗಿ ಈ ವಯಸ್ಸೇನೆ. ಅಮ್ಮ ಬಿಡಮ್ಮ, ಅದು ಯಾಕೆ ಹಂಗೆ ಹೋಯ್ತೀಯ ನನಗೆ? ಬಿಡಮ್ಮ, ಒಯ್ಬಿಡ ನೋಡು, ಯಾಕೆ ಓದಿತಾ ಇದೀಯಾ? ಯಾಕಂಗೆ ಒಯ್ತೀಯಾ ಅಂತಂದರೆ ನಾನು ಹೇಳ್ದಂಗೆ ಒಂದು ಸುಸ ಕೇಳ್ತೇನೆ, ಬಾರೆ ಮಂತಕ್ಕೆ. ಹಾಂ, ಅಲ್ಲಿ ಕೆಲಸ ಐತೆ ಕಣಮ್ಮ, ಬಾರೆ. ಅವು ಪ್ರೀತಿ ಒಂದಿಷ್ಟು ಯಾತನ ಕಸ ಮುಸ್ರೆ ಮಾಡ್ಕೊಳ್ಳೋದ ಯಾತನ ಮಾಡು ಅಂತಂದರೆ ಇಲ್ಲದ ಅವತಾರ ಆಡ್ತೀಯ. ಹಾಂ, ಇಲ್ಲದ ಅವತಾರ ಆಡ್ತೀಯನೇ? ಹಾಂ, ನಾನು ಯೋಸ್ಪಟ್ಟು ಹೇಳಿದ್ದೀನಿ ನಿನಗೆ, ಯಾರ ಸವಾಸಕ್ಕೂ ಹೋಗ್ಬೇಡ ಕಣೆ, ಸುಮ್ಮನೆ ಬಿದ್ದಿರಿ, ಯಾವಳನ್ನೆಲ್ಲ ಯಾಕೆ ಮಾತಾಡಿಸ್ತೆ ಇಂಥ ಕಚಡ ಲೌಡರ್ನ ಅಂತ ಹೇಳಿ. ಅಯ್ಯೋ ಸುಗುಣಕ್ಕ ಬಿಡು, ನಾನೇನು ಏನು ಹೇಳ್ಕೊಟ್ಟಿಲ್ಲ ನಿನ್ನ ಮಗಳಿಗೆ, ಅದು ಯಾಕಂಗೆ ಮಾತಾಡ್ತೀಯ? ಹ್ಞೂ, ಅದು ಯಾಕಕ್ಕ ಹಂಗೆ ಮಾತಾಡ್ತೀಯ ನೀನು? ಬಿಡು, ಹೋದ್ರು ಹೋಗ್ಲಿ, ಹ್ಞೂ ಹೋದ್ರು ಹೋಗ್ಲಿ ಬಿಡು ಅಂತಾಳೆ. ಹ್ಞೂ, ಅದು ಹೆಂಗೆ ಬಿಡ್ತಾರೆ? ನಿನ್ನಂಥ ಕಚಡಲ್ಲ ಹುಡುಗಿ ಕೊಟ್ಟೆ ಮಾತಾಡಕ್ಕೆ ಬಿಟ್ರೆ ಆಟಲ್ಲ. ಅವ್ರಿಗೂ ನಿನ್ನಂಥ ಬುದ್ಧಿನೇ ಕಲ್ತು ನಿನ್ನಂಗೆ ಇರ್ಬೇಕಾಗುತ್ತೆ, ನಿನ್ನಂಥ ಓಟು ಬಿಟ್ಟು ಮುಂಡೆ ಆಗ್ಬೇಕಾಗುತ್ತೆ. ಹ್ಞೂ, ಅದು ಹೆಂಗನ ಗೌರವಾಗಿರೋದು ಗೌರವಾಗಿರಲಿ. ಅವ್ರ ಅಣ್ಣ ಇರು, ಅವ್ರ ಅಪ್ಪ ಇರು, ಎಲ್ಲನ ಗೌರವಾಗ ಇದ್ದಾರೆ. ಹ್ಞೂ, ಅವ್ರ ಮನೆಯಾಗೆ ಮರ್ಯಾದೆ ಕಳಿಯ ಅಂತ ಬದುಕು ಯಾರೂ ಮಾಡಿಲ್ಲ. ಹಾಂ, ನೀನು ಹುಡುಗಿಗೆ ಇಲ್ಲೊದ್ದು ಹೇಳ್ಕೊಡ್ತೀಯ, ನೀನು ಒಳ್ಳೆಳಲ್ಲ ನೀನು. ಅದೇ ಮತ್ತೆ ಹೇಳಂಗೆ ಇನ್ನು ಯಾರನ ಮೂರು ನಾಲ್ಕು ಮದುವೆ ಆಗ್ಬೇಕಲ್ಲ. ಹ್ಞೂ, ನಾವು ಎಲ್ಲರ ತಗು ಜಗಳ ಮಾಡ್ಕೊಂಡಿದೀವಿ, ಎಲ್ಲರ ತಗು ಎಲ್ಲ ನಾವು ಜಗಳ ಮಾಡ್ಕೊಂಡು ಮಾತಾಡ್ದಿಲ್ಲದ್ ಬಿಟ್ಟರೆ ನಾವೇ ನಿನ್ನ ನಿನ್ನಂಥ ಲೋಪರ್ ಕೆಲಸ ಮಾಡಿಲ್ಲ ಕಣಿ. ಹ್ಞೂ, ನಾನೀಗ ಒಬ್ರ ತ ಜಗಳ ಆಡ್ಕೊಂಡಿರ್ಬೋದು, ಮುಂಚ್ಕೊಂಡಿರ್ಬೋದು, ಗುದ್ದಾಡಿರ್ಬೋದು, ಏನೋ ಕೇಣಿ ಸೋಣಿ ಮಾಡಿರ್ಬೋದು, ಅಷ್ಟು ಬಿಟ್ಟರೆ ನಾನು ಇನ್ಯಾವತ್ತೂ ಒಬ್ರಿಗೆ ಕೆಟ್ಟದ್ದು ಬಯಸೋದಾಗಲಿ, ನಾನು ಒಬ್ರನ್ನ ಹಾಳು ಮಾಡೋದಾಗಲಿ ಮಾಡಿಲ್ಲ. ಹಾಂ, ನಿನ್ನಂಗೆ ನೀನು ಏನಿಲ್ಲ, ಎಷ್ಟು ಜನನ ಹಾಳು ಮಾಡಿದೀಯ. ಅಲ್ಲೇ ಫಸ್ಟು ನೀ ಯಸು ಅಂತ ಹೇಳಿ ಯಸನ್ನ ಲವ್ ಮಾಡಿದೆ, ಅವನ ಜೀವನ ಹಾಳು ಮಾಡಿ ತಿರ್ಗ ಆಮೇಲೆ ಅವನ್ ನಿಖಿಲ್ ಅಂತೇಳಿ ಅವ್ನ ಮುಂದಾಗ್ಲೇನೆ ಅವನ್ನ ಇದು ಮಾಡ್ಕೊಂಡೆ. ಹ್ಞೂ, ತಿರ್ಗಿ ಬಸ್ರಿ ಆದೆ, ಬಸ್ರಿ ಆಗಿ ಇಲ್ಲೋತು ಸಮಸ್ಯೆ ಆಯ್ತು. ಹ್ಞೂ, ತಿರ್ಗೋಗಿ ಅವನು ಚಂದನ ಮದುವೆ ಆದೆ, ಚಂದನ ಮದುವೆ ಆಗಿ ಅದು ಇದೇ ಗೋಳಾತು ನಿಂದು. ಹ್ಞೂ, ಎಲ್ಲ ನಿಂದಿದೇನೆ, ಎಲ್ಲ ಇದೇನೆ, ಎಲ್ಲೂ ನೆಟ್ಟು ಒಂದಿನ ಕಾಪ್ರ ಮಾಡಲಿಲ್ಲ, ಆಗ್ಲಿಲ್ಲ ನೀನು ಬಾಳು. ಹ್ಞೂ, ಓಟು ಬಿಟ್ಟು ಮುಂಡೆ ಅಂತ ನೀನು ಹೆಸರುವಾಸಿ ಆಗಿದೀಯ.
ಅದೇ ಮತ್ತೆ. ಹ್ಞೂ, ಅಲ್ಲ, ಯಾರು ಇವಳನ್ನ ಊರಾಗೆ ಒಳ್ಳೆಯವಳು ಅಂತಾರೆ ಕರ್ಕ ಬರೋಗಿ, ಯಾರು ಸಣ್ಣ ಹುಡುಗರು ಕೂಡ ಅಂತಾರೆ ನೀನು. ಹ್ಞೂ, ನಿನ್ನ ಯಾರು ಒಳ್ಳೆಯವ್ರು ಅಂದಾರೆ ಕರ್ಕ ಬರೋಗಿ. ಕರ್ಕೊಂಡೋಗಿ ನಿನ್ನ ಮಗಳನ್ನೇ ನಾನೇನು ಕರಿತೀನಿ ಬಾ ಅಂತ ಹೇಳಿ, ಬಾರಮ್ಮ ಅಂತ ನಾನು ನಿನ್ನ ಮಗಳನ್ನೇ ನಾನು ನಾನು ಕರ್ಕೊಂಬಂದೆ. ನನ್ನ ಜೊತೆಗೆ ಮಾತಾಡಕ್ಕೆ ನಿನ್ನ ಮಗಳು ಬಂದಿರೋದು. ಹ್ಞೂ, ನಿನ್ನ ಮಗಳು ಬಂದಿದ್ದಾಳೆ ಅಂದಮೇಲೆ ನೀನು ಮಾತಾಡು ಅಷ್ಟೇ, ನಾನು ಕೇಳೋ ಅಂಥದ್ದೇನಿಲ್ಲ. ನೀನು ನಿನ್ನ ಮಗಳು ತಂದು ಮಾತಾಡು, ನಾನು ಕೇಳಬೇಡ ನೀನು. ಕರ್ಕೊಂಡು ಹೋಗ್ತೀನಿ ನನ್ನ ಮಗಳಿಗೆ. ಅದಕ್ಕೆ ಮತ್ತೆ ಇವಳನ್ನ ಇಲ್ಲಿ ಯಾಕೆ ಬಂದೆ, ಈ ಬೇವರ್ಸಿ ಮುಂಡೆ ತಗೆ ಇಂಥ ಲೋಪರ್ ಮುಂಡೆ ತಗ ಕುಕ್ಕರ್ಸ್ಕೊಂಡು ಯಾಕೆ ಮಾತಾಡಕ್ಕೆ ಬಂದಿದ್ಯಾ ಅಂತೇಳಿ ಅದಕ್ಕೆ ನನ್ನ ಮಗಳನ್ನ ಹಿಡ್ಕೊಂಡು ವಾದಿತಾ ಇದ್ದೀನಿ. ಹ್ಞೂ, ಏನು ನಾನೇ ನಿನ್ನ ನಿನ್ನ ವಾದಿತಾ ಇಲ್ಲ. ಹ್ಞೂ, ನಿನಗೇನು ವಾದಿತಾ ಇಲ್ಲ ಕಣೆ, ನನ್ನ ಮಗಳಿಗೆ ವಾದಿತಾ ಇರೋದು ನನಗೂ ಗೊತ್ತೈತೆ. ಯಾರು ಓದಿಬೇಕು, ಯಾರನ್ನ ಕೇಳಬೇಕು, ಯಾರನ್ನ ಬಿಡಬೇಕು ಎಲ್ಲ ನನಗೂ ಚೆನ್ನಾಗಿ ಗೊತ್ತೈತೆ ಕಣೆ. ಲೋಪರ್ ಮುಚ್ಕೊಂಡು ಇರೋದು ಕಲಿ. ಅದೇ ಮತ್ತೆ. ಹಾಂ, ಮಾತಾಡೋದು ನೋಡು ಹೆಂಗೆ ಮಾತಾಡ್ತಾಳೆ. ಸುಮ್ಮನೆ ಕರ್ಕೊಂಡು ಸುಗುಣ, ನಮ್ಮ ವಸ್ತು ನಾವು ಭದ್ರ ಮಾಡ್ಕೋಬೇಕು. ಯಾರು ನಂಬೋದು ಅಲ್ಲ, ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಯಾರೇನು ಮಾಡ್ತಾರೆ ಹೇಳು? ಸಾವಿರ ಜನ ಇರಲಿ ಹೇಳು. ಹ್ಞೂ, ನಮ್ಮ ಬುದ್ಧಿ ನಮ್ಮ ಕೈಯಾಗಿರ್ಬೇಕು, ಯಾವ ಕೆಲಸದಲ್ಲೇ ಆಗಲಿ ಯಾವುದ್ರಲ್ಲೇ ಆಗಲಿ. ಹ್ಞೂ, ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಯಾವನ್ ಯಾವಳ ಏನು ಮಾಡೋಕ್ಕಾಗಲ್ಲ. ಹ್ಞೂ, ನಮ್ಮ ಬುದ್ಧಿ ಫಸ್ಟ್ ನಮ್ಮ ಬುದ್ಧಿ ನಮ್ಮ ಕೈಯಾಗಿ ಇಕ್ಕೋಬೇಕು. ಯಾವ ಕೆಲಸದಲ್ಲೇ ಆಗಲಿ, ಯಾವುದ್ರಲ್ಲೇ ಒಳ್ಳೆಯದು ಕೆಟ್ಟದ್ದು ಯಾವುದ್ರಲ್ಲೇ ಆಗಲಿ ನಮ್ಮ ಬುದ್ಧಿ ನಮ್ಮ ಕೈಯಾಗಿರ್ಬೇಕು ಫಸ್ಟು. ಮತ್ತೆ. ಹ್ಞೂ, ಬಾರಿ ಬಾರಿ ಎದ್ದು ಬಾರಿ ಬಾರಿ ಬಾ. ಓ, ಅವತಾರ ಆಡ್ತಾಳೆ ಅವತಾರ. ಹ್ಞೂ, ಮನೆ ಮರ್ಯಾದೆ ಇಲ್ದಾಳೆ. ಏನೋ ಮನೆ ಕಟ್ಸಿ ಅಡ್ರ ಹಾಕ್ಯವಳೆ. ಏನು ಈ ಮನೆಯಾಗ ಹಂಗೇನೆ? ಏ ಈಸ್ತಿನ ಕಾಪ್ರ ಮಾಡ್ಯಾಳಮ್ಮಂಗೆ ಬಂದವಳೆ. ಹಾಂ, ಈಸ್ತಿನ ಕಾಪ್ರ ಮಾಡ್ಯಾಳಮ್ಮಂಗೆ ಏನು ಹಂಗೇನೆ ಈ ಮನೆಯಾಗ ಸೇರ್ಕೆ ನಮ್ಮನ್ನ ಅಯ್ಯನಿಸ್ತಾಳೆ ಬಂದು. ಹ್ಞೂ, ಹೆಂಗೆ ಬಂದು ಐದಾಳ. ವಾರ ಕೇಳಿ ವಾರ ಕೇಳಿ ದರ ದರನ ನಾನು ಇದ್ದಂಗೆ ನೀನು ಹೆಂಗೆ ಬಂದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋವು. ಹ್ಞೂ, ನೀವು ಫಸ್ಟ್ನೇ ಹೆಂಡ್ತಿ ಇದ್ದಂಗೆ ಯಾವನ್ ಲೋಪರ್ ನನ್ನ ಮಗ ಹೆಂಗೆ ಮದುವೆ ಆಗಿ ಬಂದ? ಹೋಗಿ ಕಂಪ್ಲೇಂಟ್ ಕೊಡೋಗಿ ಹೇಳ್ತೀನಿ. ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಟ್ಟರೆ ಅವಾಗ ಸರಿ ಹೋಗುತ್ತೆ. ಕಂಪ್ಲೇಂಟ್ ಕೊಡೋಕೆ ಹೋಗು. ಹ್ಞೂ, ಕಂಪ್ಲೇಂಟ್ ಕೊಟ್ಟಾಗ ಅದೆಲ್ಲ ನಾಟಕ ಆಗುತ್ತೆ. ಹೋಗು ಕಂಪ್ಲೇಂಟ್ ಕೊಡೋಗು ಲೋಪರ್ ಮುಂಡೆ. ಹ್ಞೂ, ಎಂಥ ಕೆಲಸ ಮಾಡ್ತಾಳೆ ಯಾರನ್ನ ನಿನ್ನಂತಾಳು ನೋಡಿ ಊರಾಗ ಯಾರನ್ನ ಕಲಿಬೇಕಲ್ಲ. ಹ್ಞೂ, ನಿನ್ನಂತಾಳು ನೋಡಿ. ಅದೇ ಮತ್ತೆ. ಹ್ಞೂ, ಇಂಥವಳು ನೋಡಿ ಊರಾಗ ಯಾರನ್ನ ಕಲಿಯೋದಿ. ಹ್ಞೂ, ಇಂಥ ಲೋಪರ್ ಮುಂಡೆ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳು ಇವಳ ಜೊತೆ ಹಿಡ್ದವಳೆ. ಅದಕ್ಕೆ ಅಜ್ಜಿ ಇವಳ ಜೊತೆ ಬಿಡಿಸ್ಬೇಕು. ಹ್ಞೂ, ಇವಳಿಗೆ ಯಾತನ ಮನೆಗಳ ಕೆಲಸ ಹೇಳಿದ್ರೆ ಹಿಂಗೇನೆ ಅಂದ್ಬಿಡ್ತಾಳೆ. ಇಂಥರ್ತ ಕೂತ್ಕೊಂಡು ಗನ್ವ ಮಾತಾಡ್ತಾಳೆ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.